ಸರ್, ಇವಾಗ ಎಲ್ಲರೂ ಆಸ್ಪತ್ರೆಯಲ್ಲಿ ಅವರೇ, ಆಸ್ಪತ್ರೆಯಲ್ಲಿ ಅವರೇ, ಆಕ್ಸಿಡೆಂಟ್ ಆಗೈತೆ ಅಂತ ಹೇಳ್ತಾರೆ, ಅದು ನಿಜನಾ ಸುಳ್ಳು?
ಇಲ್ಲ, ಬೇರೆ ಯಾವುದು ನ್ಯೂಸ್ ಏನೋ ಇರಬೇಕದು ಖಂಡಿತ ಇಲ್ಲ. ಆಕ್ಸಿಡೆಂಟ್ ಆಗಿಲ್ಲ, ಥರದ್ದೇನೂ ಆಗಿಲ್ಲ, ದೇವ್ರ ದಯದಲ್ಲಿ ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಅಭಿಮಾನಿಗಳ ಅಭಿಮಾನದಿಂದ, ಪ್ರೋತ್ಸಾಹದಿಂದ, ಪ್ರೀತಿಯಿಂದ, ನನ್ನ ತಾಯಿಯವರ ಆಶೀರ್ವಾದ, ಚೆನ್ನಾಗಿದ್ದೀನಿ. ಸಮಸ್ತ ಕನ್ನಡಿಗರಿಗೆ, ಅಭಿಮಾನಿಗಳಿಗೆ, ನಾನು ಆರೋಗ್ಯವಾಗಿದ್ದೀನಿ, ಚೆನ್ನಾಗಿದ್ದೀನಿ. ನನಗೆ ವಾರದಿಂದ ಸ್ವಲ್ಪ ವೈರಲ್ ಇನ್ಫೆಕ್ಷನ್ ಇತ್ತು, ನನಗೆ ಜ್ವರ ಇತ್ತು ಅಷ್ಟೇ. ಹಾಗಾಗಿ ಇನ್ನು ನಾನು ದೈನಂದಿನ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ, ನಾರ್ಮಲ್ ಆಗಿದ್ದೀನಿ. ನಾವು ಯಾರು ದಯವಿಟ್ಟು ಹೆದರ್ಕೊಳ್ಳೋಕೆ ಹೋಗ್ಬೇಡಿ, ಏನೂ ಆಗಿಲ್ಲ ನನಗೆ. ನಾನಿಲ್ಲಿ ತೋಟದಲ್ಲೇ ನಾನು ನನ್ನ ಕೆಲಸಗಳನ್ನ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀನಿ. ದಯವಿಟ್ಟು ಅದು ಕರೆಕ್ಟ್ ಮಾಡ್ಕೊಳ್ಳಿ. ನಾನು ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಯಾರು ಹೆದರ್ಕೋಬೇಡಿ. ನಮಸ್ಕಾರ. ಇಲ್ಲ, ಬೇರೆ ಯಾವುದು ನ್ಯೂಸ್ ಏನೋ ಇರಬೇಕದು ಖಂಡಿತ ಇಲ್ಲ. ಆಕ್ಸಿಡೆಂಟ್ ಆಗಿಲ್ಲ, ಥರದ್ದೇನೂ ಆಗಿಲ್ಲ, ದೇವ್ರ ದಯದಲ್ಲಿ ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಅಭಿಮಾನಿಗಳ ಅಭಿಮಾನದಿಂದ, ಪ್ರೋತ್ಸಾಹದಿಂದ, ಪ್ರೀತಿಯಿಂದ, ನನ್ನ ತಾಯಿಯವರ ಆಶೀರ್ವಾದ, ಚೆನ್ನಾಗಿದ್ದೀನಿ. ಸಮಸ್ತ ಕನ್ನಡಿಗರಿಗೆ, ಅಭಿಮಾನಿಗಳಿಗೆ, ನಾನು ಆರೋಗ್ಯವಾಗಿದ್ದೀನಿ, ಚೆನ್ನಾಗಿದ್ದೀನಿ. ನನಗೆ ವಾರದಿಂದ ಸ್ವಲ್ಪ ವೈರಲ್ ಇನ್ಫೆಕ್ಷನ್ ಇತ್ತು, ನನಗೆ ಜ್ವರ ಇತ್ತು ಅಷ್ಟೇ. ಹಾಗಾಗಿ ಇನ್ನು ನಾನು ದೈನಂದಿನ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ, ನಾರ್ಮಲ್ ಆಗಿದ್ದೀನಿ. ನಾವು ಯಾರು ದಯವಿಟ್ಟು ಹೆದರ್ಕೊಳ್ಳೋಕೆ ಹೋಗ್ಬೇಡಿ, ಏನೂ ಆಗಿಲ್ಲ ನನಗೆ. ನಾನಿಲ್ಲಿ ತೋಟದಲ್ಲೇ ನಾನು ನನ್ನ ಕೆಲಸಗಳನ್ನ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀನಿ. ದಯವಿಟ್ಟು ಅದು ಕರೆಕ್ಟ್ ಮಾಡ್ಕೊಳ್ಳಿ. ನಾನು ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಯಾರು ಹೆದರ್ಕೋಬೇಡಿ. ನಮಸ್ಕಾರ.
ಸರ್, ಇವಾಗ ಎಲ್ಲರೂ ಆಸ್ಪತ್ರೆಯಲ್ಲಿ ಅವರೇ, ಆಸ್ಪತ್ರೆಯಲ್ಲಿ ಅವರೇ, ಆಕ್ಸಿಡೆಂಟ್ ಆಗೈತೆ ಅಂತ ಹೇಳ್ತಾರೆ, ಅದು ನಿಜನಾ ಸುಳ್ಳು?
ಇಲ್ಲ, ಬೇರೆ ಯಾವುದು ನ್ಯೂಸ್ ಏನೋ ಇರಬೇಕದು ಖಂಡಿತ ಇಲ್ಲ. ಆಕ್ಸಿಡೆಂಟ್ ಆಗಿಲ್ಲ, ಥರದ್ದೇನೂ ಆಗಿಲ್ಲ, ದೇವ್ರ ದಯದಲ್ಲಿ ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಅಭಿಮಾನಿಗಳ ಅಭಿಮಾನದಿಂದ, ಪ್ರೋತ್ಸಾಹದಿಂದ, ಪ್ರೀತಿಯಿಂದ, ನನ್ನ ತಾಯಿಯವರ ಆಶೀರ್ವಾದ, ಚೆನ್ನಾಗಿದ್ದೀನಿ. ಸಮಸ್ತ ಕನ್ನಡಿಗರಿಗೆ, ಅಭಿಮಾನಿಗಳಿಗೆ, ನಾನು ಆರೋಗ್ಯವಾಗಿದ್ದೀನಿ, ಚೆನ್ನಾಗಿದ್ದೀನಿ. ನನಗೆ ವಾರದಿಂದ ಸ್ವಲ್ಪ ವೈರಲ್ ಇನ್ಫೆಕ್ಷನ್ ಇತ್ತು, ನನಗೆ ಜ್ವರ ಇತ್ತು ಅಷ್ಟೇ. ಹಾಗಾಗಿ ಇನ್ನು ನಾನು ದೈನಂದಿನ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ, ನಾರ್ಮಲ್ ಆಗಿದ್ದೀನಿ. ನಾವು ಯಾರು ದಯವಿಟ್ಟು ಹೆದರ್ಕೊಳ್ಳೋಕೆ ಹೋಗ್ಬೇಡಿ, ಏನೂ ಆಗಿಲ್ಲ ನನಗೆ. ನಾನಿಲ್ಲಿ ತೋಟದಲ್ಲೇ ನಾನು ನನ್ನ ಕೆಲಸಗಳನ್ನ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀನಿ. ದಯವಿಟ್ಟು ಅದು ಕರೆಕ್ಟ್ ಮಾಡ್ಕೊಳ್ಳಿ. ನಾನು ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಯಾರು ಹೆದರ್ಕೋಬೇಡಿ. ನಮಸ್ಕಾರ.